Piriyapattana ದ ಇತಿಹಾಸ ಪ್ರಸಿದ್ಧ ಶಕ್ತಿ ದೇವತೆ ಶ್ರೀ ಮಸಣಿಕಮ್ಮನವರ ಬ್ರಹ್ಮರಥೋತ್ಸವದ ಅಂಗವಾಗಿ ಸಚಿವರಾದ ಕೆ ವೆಂಕಟೇಶ್ ರವರ ಪುತ್ರ, ಆಶ್ರಯ ಸಮಿತಿ ಅಧ್ಯಕ್ಷರಾದ ನಿತಿನ್ ವೆಂಕಟೇಶ್ ಕುಟುಂಬದವರಿಂದ ಅನ್ನಸಂತರ್ಪಣೆ ನಡೆಯಿತು. ಹಲವು ವರ್ಷಗಳಿಂದ ಸಚಿವರ ಕುಟುಂಬದವರು ಶ್ರೀ ಮಸಣಿಕಮ್ಮನವರ ಬ್ರಹ್ಮರಥೋತ್ಸವದ ದಿನ ಪಟ್ಟಣದಲ್ಲಿ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ನಡೆಸಿಕೊಂಡು ಬರುತ್ತಿದ್ದು, ಈ ಬಾರಿಯೂ ಸಾವಿರಾರು ಭಕ್ತರಿಗೆ ವಾಂಗಿಬಾತ್, ಮೊಸರನ್ನ, ಕೇಸರಿಬಾತ್, ಮಜ್ಜಿಗೆ ವಿತರಿಸಿದರು. ಈ ವೇಳೆ ಆಶ್ರಯ ಸಮಿತಿ ಹಾಗೂ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ನಿತಿನ್ ವೆಂಕಟೇಶ್ ರವರು ನಾಡಿನ ಜನತೆಗೆ ಜಾತ್ರಾ ಮಹೋತ್ಸವದ ಶುಭ ಕೋರಿದರು. ಕಾಂಗ್ರೆಸ್ ಪಕ್ಷದ ವಿವಿಧ ಘಟಕಗಳ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸಿ ಭಕ್ತರಿಗೆ ಯಾವುದೇ ತೊಂದರೆಯಾಗದಂತೆ ನಿಗಾ ವಹಿಸಿದ್ದರು. ಈ ಸಂದರ್ಭ ಪುರಸಭೆ ಸದಸ್ಯರಾದ ರವಿ, ಚಾಮರಾಜ್, ರಾಜೇಶ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಕೆಆರ್ ನಿರೂಪ ರಾಜೇಶ್, ಮುಖಂಡರಾದ ಸಚಿನ್ ಮಹೇಶ್, ಪುಟ್ಟಣ್ಣಯ್ಯ, ಲಕ್ಷ್ಮೀನಾರಾಯಣ್, ಮಂಜುನಾಥ್, ರಘುಗೌಡ, ಲೋಹಿತ್, ಕಿರಣ್, ಮಲ್ಲೇಗೌಡ, ಸುಪ್ರೀತ್, ಶಿವಣ್ಣ, ಗೋವಿಂದ್, ಹರೀಶ್, ರವಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಸ್ಥಳೀಯ ಜನಪ್ರತಿನಿಧಿಗಳು, ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು.
ಹೋಗಿ ಮುಂದೆ ಮುಂದೆ ಹೋಗಿ ಹೋಗ್ಬೇಕು.